Honnavara ತಾಲೂಕಿನ ಖರ್ವಾ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಿಸಿಯೂಟಕ್ಕೆ ಕಳಪೆ ಮಟ್ಟದ ತೊಗರಿಬೇಳೆ ಪೂರೈಕೆಯಾಗಿರುವುದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ಪಾಲಕರು ಎಸ್ಡಿಎಂಸಿಯವರು ಶಾಲೆಗೆ ಭೇಟಿ ನೀಡಿ ಇಲಾಖಾ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಧಾನ್ಯ ಒದಗಿಸುವ ದೃಷ್ಟಿಯಿಂದ ಸರ್ಕಾರವು ಊಟದಲ್ಲಿ ತೊಗರಿಬೇಳೆ, ಸಂಸ್ಕರಿತ ತಾಳೆ ಎಣ್ಣೆ ಮತ್ತು ಕಡಲೆ ಬೇಳೆಗಳನ್ನೊಳಗೊಂಡ ಆಹಾರವನ್ನು ನಿರ್ಧರಿಸಿದೆ. ಆದರೆ ಪೂರೈಕೆದಾರರು ಶಾಲೆಗಳಿಗೆ ಕಳಪೆ ಮಟ್ಟದ ತೊಗರಿಬೇಳೆ ಪೂರೈಕೆ ಮಾಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯತ್ ಪಿಡಿಒ ಗಿರೀಶ್ ನಾಯ್ಕ್ ಅವರು ಇಲಾಖೆ ಆದೇಶದಂತೆ ಬಿಸಿಯೂಟದ ಆಹಾರ ಧಾನ್ಯಗಳ ಹಾಗೂ ಕೊಠಡಿ ಸ್ವಚ್ಛತೆಯ ಬಗ್ಗೆ ಪರಿಶೀಲಿಸಲು ಮಂಗಳವಾರ ಖರ್ವಾ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದರು. ಈ ವೇಳೆ ತೊಗರಿ ಬೇಳೆಯಲ್ಲಿ ಹುಳ ಆಗಿರುವುದು, ಹಾಳಾಗಿ ಹೊಟ್ಟು ಆವರಿಸಿರುವುದು ಕಂಡುಬಂದಿದೆ. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಪಾಲಕರೊಡಗೂಡಿ ಬುಧವಾರ ಶಾಲೆಗೆ ಭೇಟಿ ನೀಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಬೇಕು ಮತ್ತು ಶಾಲೆಗಳಿಗೆ ಗುಣಮಟ್ಟದ ಬೇಳೆಗಳನ್ನು ಪೂರೈಸಬೇಕು ಎಂದು ಆಗ್ರಹಿಸಿದರು.
ಬೇಳೆ ಈಗ ನಾನು ಕೊಡ್ತೀನಿ, ಬೇಳೆ ಖಾಲಿ ಆಗ್ಬೇಕು, ನಾ ಬೇಳೆ ತಗೊಂತೀನಿ.
ಬೇಳೆ ನಾವು ತರ್ತೀವಿ.
ನಾ ತಗೊಂತೀನಿ.
ನಾವು ಇಲ್ಲಿ ಪಾಲಕರು ನೀವು ಮತ್ತೆ SDMC ಠರಾವ್ ಮಾಡೋದು ಬೇಡ.
ಅಲ್ಲ, ಮುಂದೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತಾರ ನಿಮ್ BO ಜವಾಬ್ದಾರಿಯಾ? ನಿಮ್ BO ಜವಾಬ್ದಾರಿ
ಆದ್ರೆ ಬ್ಯಾಳಿ ಇವತ್ತು ಹೋಗ್ಬೇಕು, ನಾಳೆ ನಾವು ತಂದು ಕೊಟ್ಟು ಬ್ಯಾಳಿ ಹಾಕಿದ್ರೆ ಇದೇ ಬ್ಯಾಳಿ ಹಾಕಿದ್ರೆ ಯಾರ್ ಜವಾಬ್ದಾರಿ ಆಗ್ತದೆ?
ನೀವು ಶೇಖರ್ ನಾಯ್ಕರ್ ಹತ್ರ ಮಾತಾಡ್ಕೊಳ್ಳಿ. ನಾನು
ಅಲ್ಲ, ಮುಂದೆ ಏನಾದ್ರು ಇದೇ ಪ್ರಾಬ್ಲಮ್ ಆಯ್ತಂದ್ರೆ ನಿಮ್ BO ಜವಾಬ್ದಾರಿ ಆಗ್ಬೇಕಾಗ್ತದೆ.
ಯಾರ ಜವಾಬ್ದಾರಿ ಯಾರು ತಗೊಳ್ಳೋದಿಲ್ಲ. ಆಕಸ್ಮಿಕವಾಗಿ ಆಗುವ
ಅಲ್ಲಲ್ಲ, ಈಗ ಹಾಕುವ ನಾವು ಬೇಳೆ ತಂದು ಕೊಡುವ, ಅವ್ರು ಇಲ್ಲಿದೆ ಈ ಬೇಳೆ ತಗೊಂಡು ಹೋಗ್ಬೇಕು, ನಮ್ಗೆ ಈ ಬೇಳೆ ಇಡ್ಸು.
ಬೇಳೆನೋ ಕಡಲೆ ಹಿಟ್ಟು ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಈ ರೀತಿ ಇರುವಂತ ಈ ಬೇಳೆಯನ್ನ ನೋಡಿದ್ರೆ ಮಕ್ಕಳು ಯಾವ ರೀತಿ ತಿನ್ಬೋದು ನೋಡಿ. ಎರಡು ಸಲ ಕೈ ಹಾಕಿಕ್ಕೆ ನೋಡಿ ಎಷ್ಟು ಒಣಸಿಟ್ರು ನೋಡಿ. ಇದು ಕಡಲೆ ಹಿಟ್ಟಿನ ಕಡೆ ಆಗ್ತಾ ಇರ್ತದೆ. ಇದು ಈ ರೀತಿಯಾಗಿ ನೋಡಿದ್ರೆ
ಹೌದು, ಮಕ್ಕಳಿಗೆ
ಇದು ಮಕ್ಕಳಿಗೆ ಅನಾರೋಗ್ಯನೇ ಕಾರಣ ಇದು.
ತಂದಿರ್ತೀರಿ. ಆದ್ರೆ ಅದೇನಾಗ್ತದೆ ಹೇಳಿ, ಅವ್ರು ದುಡ್ಡೇನು ಕಡಿಮೆ ತಗೊಳ್ಳೋದಿಲ್ಲ. ಡಿಪಾರ್ಟ್ಮೆಂಟ್ ಇನ್ನೊಂದು ಕಡೆ ಇದು ಮಾಡ್ಬೇಕಾದ್ರೆ ಅವ್ರು ದುಡ್ಡೇ ಒಳ್ಳೆ ಕ್ವಾಲಿಟಿ ದುಡ್ಡೇ ಕೊಟ್ಟಿರ್ತಾರೆ. ಇರುವುದು ಹೇಳಿ ಮೇಡಮ್, ಮೇಡಮ್ ಮಳೆಗಾಲ ಇರುವುದರಿಂದ ಕಿಟ್ಟೋಯ್ತು ಹೇಳಿ ಅವ್ರ ಮಕ್ಕಳಿಗೆ ಹಾಕ್ತಾರೆ, ಅವ್ರ ಮಕ್ಕಳಿಗೆ ಹಾಕುದಿಲ್ಲ, ಬಡವ್ರ ಮಕ್ಕಳಿಗೆ ಹಾಕೋದು ಇದು. ಅಲ್ಲ ಅಲ್ಲ, ನಾವು ಜನ್ಮ ಕೊಟ್ಟ ಮಕ್ಕಳು ಬೇರೆ ಬೇರೆ, ಶಾಲೆ ಮಕ್ಕಳು ಬೇರೆ ಇರ್ತದೆ. ನೀವು ಹೇಳೋದಕ್ಕೆ ನಾವು ಟೀಚರ್ ಬಗ್ಗೆ ಕಂಪ್ಲೇಂಟ್ ಮಾಡ್ತೀವಿ ಹೇಳ್ಬೇಕಾಯ್ತು. ಈಗ ನೀವು ಹೇಳೋ ಪ್ರಕಾರ ಹೋದ್ರೆ ನಾವು ಟೀಚರ್ ಬಗ್ಗೆ, ಅಡುಗೆಯವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತೀವಿ ಆಗ್ತದೆ. ನಾವು ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿಲ್ಲ, ಇಲ್ಲಿ ಯಾವ ಡಿಸ್ಟ್ರಿಬ್ಯೂಟರ್ ಮಾಡ್ತಾರೋ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ಆಯ್ತು,
ಅದನ್ನ ಗಮನಕ್ಕೆ ತರ್ತೇನೆ. ಇದು ಈಗ ಸ್ಯಾಂಪಲ್ ಕೂಡ ಬಂದಿದೆ ನೋಡಿ, ನಿಮ್ಗೆ ತೋರಿಸ್ತೇನೆ ನಾನು. ಈಗ ಬಂದಂತ ಸ್ಯಾಂಪಲ್ ಕೂಡ ನಾನು ತರಿಸ್ಕೊಂಡೆ, ಹಾಕಿದ್ದಾರೆ.
ಇಲ್ಲಿ ನೋಡಿ ಮೇಡಮ್, ನೀವು ತಪ್ಪು ಹೇಳುವುದಿಲ್ಲ ಅಂದ್ರೆ ನಾನು ADL ಬೇಕಾದ್ರೆ ಹೇಳ್ತೀನಿ, ಟೀಚರ್ ಬೇಕಾದ್ರೆ ಮಾತಾಡ್ತೀವಿ, ನಾ ಈಗ ಕರೀತೀನಿ ಬೇಕಾದ್ರೆ, ಅದಕ್ಕೂ ನಾವು ರೆಡಿ ಇದ್ದಾವೆ.
ಈಗ ಮುಂದಿನ ಸ್ಯಾಂಪಲ್ ನೋಡಿ ತಗೊಳ್ಳಿ.
ಅಲ್ಲ, ನಾನು ಹೇಳ್ತೀನಿ ನಿಮ್ಗೆ ನಾನು, ಯಾಕೆಂದ್ರೆ ಈಗ ನೀವು ಹೇಳೋ ಸಿಸ್ಟಮ್ ನಾವು ಕೇಳೋಕೆ ಹೋದ್ರೆ
ಮೇಡಮ್, ನಾಳೆ ಇದಕ್ಕೂ ಮೊದಲೇ ಬಂದಾಗ ಬೇಳೆ ಸರಿ ಇಲ್ಲ ಹೇಳಿ ಅವ್ರು ಇಳಿಸ್ಬೇಕಾದ್ರೆ ಕಂಪ್ಲೇಂಟ್ ಮಾಡಿದೆ, ಅವ್ರ ಹತ್ರ ವಾಪಸ್ ತಗೊಂಡೋಗಿ ಇಲ್ಲ ಇದೊಂದು ಸಲ ಹಿಂಗೆ ಮಾಡ್ತಾ ಹೇಳಿ 3 ವರ್ಷದ ಹಿಂದೆ ಮಾಡಿದ್ದು.
ಹೇಳಿ.
ಪದೇ ಅವ್ರು ರಿಟರ್ನ್ ಇದೇ ಮಾಡ್ತಾರೆ. ನಾವು ಅವ್ರು ಬರೋ ಟೈಮ್ ನಾವು ಇರ್ಲಿಕ್ಕೆ ಆಗ್ತದೆಯಾ?
ಈ ವೇಳೆ ನುಡಿಸಿರಿ ವಾಹಿನಿಯೊಂದಿಗೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ ಮಾತನಾಡಿ, ಕಳಪೆ ಮಟ್ಟದ ತೊಗರಿ ಬೇಳೆ ಶಾಲೆಗಳಿಗೆ ಪೂರೈಕೆಯಾಗಿದೆ. ಸರ್ಕಾರದಿಂದ ಇಂತಹ ಆಹಾರ ಯಾಕೆ ಪೂರೈಸುತ್ತಿದೆ? ಅವರ ಮಕ್ಕಳು ಇಂತಹ ಆಹಾರ ತಿನ್ನುತ್ತಾರಾ? ಕಾಳಜಿ ಕೇಂದ್ರದ ಸಮಯದಲ್ಲಿ ತಂದ ಆಹಾರ ಧಾನ್ಯ ಇದಾಗಿದೆ. ಇದು ಕಳಪೆಯಾಗಿದ್ದು ಸಂಬಂಧಿಸಿದ ಇಲಾಖೆಯವರು ವಾಪಸ್ ಪಡೆದು ಬೇರೆ ನೀಡಲಿ ಎಂದು ಆಗ್ರಹಿಸಿದರು.
ಸ್ಕೂಲು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಖರ್ವಾ. ಈ ನಮ್ಮ ಶಾಲೆಗೆ ಕೆಲವು ದಿನಗಳಿಂದ ಬರುವಂಥ ಆಹಾರದ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಅಥವಾ ಹಾಲು ಪ್ಯಾಕೆಟ್ ಇರ್ಬೋದು, ಯಾವುದೇ ಆದರೂ ಕಳಪೆ ಮಟ್ಟದ ಬರ್ತಾ ಉಂಟು. ಉದಾಹರಣೆಗೆ ನಿನ್ನೆ ನಮ್ಮ PDO ಅವರು ಅಕಸ್ಮಾತಾಗಿ ಅವರಿಗೆ ಇಲಾಖೆಯ ಆದೇಶದಂತೆ ಬಂದು ಚೆಕ್ ಮಾಡಿದಾಗ ಅವರೇ ಆಶ್ಚರ್ಯಪಟ್ಟರು. ಅವರು ಬಂದು ನೋಡಿದಾಗ ಇದೇನೋ ತೊಗರಿ ಬೇಳೆನೋ ಕಡಲೆ ಹಿಟ್ಟಂತ ನಮ್ಮನ್ನೇ ಪ್ರಶ್ನೆ ಮಾಡಿದಾಗ ಅದು ನಾವಿಲ್ಲಿ ಬರಲಿಲ್ಲ, ನಮ್ಗೆ ಫೋನ್ ಮಾಡಿ ಕೇಳಿದಾಗ ನಮಗೊಂಥರ ದಿಗ್ಭ್ರಮೆ ಆಗೋಯಿತು. ಇದು ನಮ್ಮ ಮಕ್ಕಳು ತಿಂತಿರುವಂಥ ಈ ಆಹಾರ ತೊಗರಿಬೇಳೆ ಅಥವಾ ಇದು ತೊಗರಿಬೇಳೆ ಆದರೆ ಮಕ್ಕಳ ಪರಿಸ್ಥಿತಿ ಏನಾಗ್ಬೋದು, ಅಥವಾ ನಮ್ಮದು ಒಂದೇ ಸ್ಕೂಲಿಗೆ ಹಿಂಗೆ ಮಾಡ್ತಾರೆಯೋ ಅಥವಾ ಎಲ್ಲ ಸ್ಕೂಲ್ನಲ್ಲಿ ತಾಲೂಕಾದ್ಯಂತ ಇದೇ ರೀತಿ ಇರ್ಬೋದು ಅನ್ನೋ ನಮ್ಮ ಒಂದು ಆಲೋಚನೆಗೆ ಕೆಲವು ಕಡೆ ಫೋನ್ ಮಾಡಿ ಕೇಳಿದಾಗ ಎಲ್ಲ ಕಡೆಗೂ ಇದೇ ರೀತಿ ಉಂಟು ಅಂತ ಹೇಳಿದ್ರು. ಆದರೆ ಎಲ್ಲ ಕಡೆಗೂ ಇದೇ ರೀತಿ ಅಂತ ಇರ್ತದೆ ಅಂದರೆ ಸರ್ಕಾರದಿಂದ ಇಂಥ ಆಹಾರವನ್ನು ಯಾಕೆ ಸಪ್ಲೈ ಮಾಡ್ತಾರೆ? ಅಥವಾ ಸಪ್ಲೈ ಮಾಡ್ತಿರ್ಬೇಕಾದ್ರೆ ಅವರಿಗೆ ಸ್ವಲ್ಪನಾದರೂ ಮಾನವೀಯತೆ ಎಂಬುದು ಇಲ್ವಾ? ಇದೇ ಆ ತೊಗರಿಬೇಳೆನ ಅವ್ರ ಮಕ್ಕಳು ತಿಂದರೆ ಏನಾಗ್ಬೋದು? ಆ ದೃಷ್ಟಿಯಿಂದ ನಾವು ಇದನ್ನು ಎಲ್ಲ ಯಾವ್ಯಾವ ಇಲಾಖೆ ತಿಳಿಸ್ಬೇಕು ಆ ಇಲಾಖೆ ತಿಳಿಸ್ತಿದ್ದೇವೆ. ದಯವಿಟ್ಟು ಈ ತೊಗರಿಬೇಳೆಯನ್ನು ವಾಪಸ್ ಇಲಾಖೆಯವರು ತೆಗೆದುಕೊಂಡು ಹೋಗಿ ಮತ್ತು ಬೇರೆ ತೊಗರಿಬೇಳೆಯನ್ನು ಕೊಡಿ. ಈ ರೀತಿಯಾಗಿ ಮಕ್ಕಳ ಜೀವನದಲ್ಲಿ ಹುಡುಗಾಟ ಮಾಡಬೇಡಿ. ನೀವು ಯಾವುದೇ ರೀತಿ ಹಣ ಮಾಡಿದ್ರೂ ಮಕ್ಕಳ ಭವಿಷ್ಯದಲ್ಲಿ ಹಣ ಮಾಡಬೇಡಿ, ಆರೋಗ್ಯದ ಮೇಲೆ ದೃಷ್ಟಿಯಲ್ಲಿ ಹಣ ಮಾಡಬೇಡಿ.
ಪಾಲಕರಾದ ಮಾಬ್ಲೇಶ್ವರ್ ನಾಯ್ಕ ಮಾತನಾಡಿ, ಕಳೆದ 2-3 ತಿಂಗಳ ಹಿಂದೆ ನನ್ನ ಮಗನಿಗೆ ಆಹಾರದಲ್ಲಿನ ವ್ಯತ್ಯಾಸ ಆಗಿ ಅನಾರೋಗ್ಯ ಉಂಟಾಗಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಶಾಲೆಗೆ ಭೇಟಿ ನೀಡಿ ಆಹಾರ ಸರಿಯಾದ ರೀತಿಯಲ್ಲಿ ತಯಾರಿಸುವಂತೆ ಎಚ್ಚರಿಸಲಾಗಿತ್ತು. ನಂತರ ಸರಿಯಾಗಿ ನಡೆದುಕೊಂಡು ಬಂದಿತ್ತಾದರೂ ಈಗ ಇಂತಹ ಕಳಪೆ ಆಹಾರ ಧಾನ್ಯದಲ್ಲಿ ಆಹಾರ ತಯಾರಿಸುವಂತಾಗಿದೆ ಎಂದು ಹೇಳಿದರು.
ನಾಯ್ಕ ಅಂತೇಳಿ ನನ್ನ ಮಗಗೆ ಮೊದಲೇ ಒಂದು 2-3 ತಿಂಗಳ ಹಿಂದೆ ಫುಡ್ ಪಾಯ್ಸನ್ ಆಗದಂತೇಳಿ ನಾನು ಉಡುಪಿಗೆ ಕರ್ಕೊಂಡೋಗಿ ಬಂದು ಸುಮಾರು ಖರ್ಚು ಮಾಡ್ಕೊಂಡು ಬಂದು ಇಲ್ಲಿ ಶಾಲೆಗೆಲ್ಲ ಬಂದು ಕಂಪ್ಲೇಂಟ್ ಎಲ್ಲ ಮಾಡಾಗಿತ್ತು. ಅದೇ ರೀತಿ ಅಂತ ನಮ್ಮ ಶಾಲೆಗೆ CC camera ಎಲ್ಲ ಹಾಕಿ ಅದನ್ನು ಇದು ಮಾಡಾಗದೆ ಶಾಲೆ ಮಾಸ್ಟ್ರಿಗೆ ಮತ್ತು ಅಡುಗೆ ಮಾಡೋರ್ಗೆಲ್ಲರಿಗೂ ಸೇರಿ ನಾವು ಅದನ್ನು ಕ್ರಮ ತಗೊಂಡಾಗದೆ ಹೀಗೆ ಸ್ವಚ್ಛತೆಯಾಗಿ ನಡ್ಕೊಂಡಿತ್ತು. ಆದರೆ ಈಗ ಬೇಳೆ ಎಲ್ಲ ನೋಡಿ ಕೂಡ ಈ ಥರ ಆಗಿದೆ, ಫುಲ್ಲು ವಾಡ್ಲಾಗಿದೆ, ಹುಳಲಾಗಿದೆ. ಅದನ್ನು ಯಾರು ಸರಿ ಮಾಡಿಸ್ಕೊಡ್ಬೇಕು, ಯಾವುದೋ ಅಧಿಕಾರಿ ದಿಕ್ಕುಗಳು ಯಾರು ಅಂತೇಳಿ ಅದಕ್ಕೆ ಕ್ರಮ ವಹಿಸ್ಬೇಕು ಹೇಳಿ ಕೇಳ್ಕೊತೀನಿ.
ಸರಿಪಡಿಸ್ಕೊಳ್ಬೇಕು.
ಮತ್ತೇನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಮಕ್ಕಳಿಗೆ?
ಅನಾರೋಗ್ಯ ಸಮಸ್ಯೆ ಅಂದರೆ ಎಲ್ಲ ಮಕ್ಕಳಿಗೂ ಹೊಟ್ಟೆ ನೋವು ಅಂತ ಹೇಳ್ತಾರೆ, ಅದು ಇದು ಹಾಸ್ಪಿಟ್ಲ್ ಹೋಗ್ತಾರೆ, ಡೈಲಿ ವಾಂತಿ ಮಾಡ್ಕೊತಾರೆ ಮಕ್ಕಳೆಲ್ಲವ.
ಹೊಟ್ಟೆ ನೋವು ಅದೆಲ್ಲ ಹೇಳ್ತಾರೆ.
ಅದ್ರ ಸಲುವಾಗಿ ಕೇಳ್ಕೊತೇವೆ.
ಈ ವೇಳೆ ಎಸ್ಡಿಎಂಸಿ ಸದಸ್ಯರಾದ ವೆಂಕಟಾಚಲ ನಾಯ್ಕ್, ವಿನಾಯಕ್ ನಾಯ್ಕ್, ಮಾರುತಿ ನಾಯ್ಕ್, ನಾಗಪ್ಪ ಹಳೇರ್ ಮತ್ತಿತರರಿದ್ದರು. ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿತನವೋ ಅಥವಾ ಶಾಲೆಯಲ್ಲಿನ ಲೋಪದೋಷವೋ ತೊಗರಿಬೇಳೆ ಹುಳುವಾಗುವಂತಾಗಿದೆ. ಇದು ಕೇವಲ ಒಂದು ಸರ್ಕಾರಿ ಶಾಲೆಯ ಸ್ಥಿತಿಯಾದರೆ ಉಳಿದ ಶಾಲೆಗಳ ಪಾಡೇನು ಎನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಬಿಸಿಯೂಟ ವಿತರಣೆಯಾಗುವ ಎಲ್ಲಾ ಶಾಲೆಗಳಲ್ಲಿಯೂ ಆಹಾರ ಧಾನ್ಯಗಳ ಸೂಕ್ತ ಪರಿಶೀಲನೆ ನಡೆಯಬೇಕಿದೆ. Nagaraj Naik, Nudisiri news, Honnavara.